ಒಂದು ತುರ್ತು ಸಭೆ 11 ಗಂಟೆಗೆ BDAನಲ್ಲಿ ಪೆರಿಫೆರಲ್ ರಿಂಗ್ ರೋಡ್ ಅದಕ್ಕೆ ಸಂಬಂಧಪಟ್ಟಂಗೆ ಉಪಮುಖ್ಯಮಂತ್ರಿಗಳು ಒಂದು ಸಭೆಯನ್ನು ಕರೆದ್ರು. ಇನ್ನು ನಾನು ಅವರು ನನಗೆ ಕಾಯಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು ಸಾರ್ವಜನಿಕ ಹಿತಾಸಕ್ತಿ ರಸ್ತೆ ಆಗಿರೋದ್ರಿಂದ, ನನ್ನ ಕ್ಷೇತ್ರದಲ್ಲಾಗಿರೋದ್ರಿಂದ ನಾವು ಉದ್ಘಾಟನೆಯನ್ನು ತಮ್ಮ ಕಾರ್ಯಕ್ರಮಕ್ಕೆ ಮೀರಿ ಉದ್ಘಾಟನೆಯನ್ನು ಮಾಡಿ ಮಾತಾಡ್ತಾ ಇದ್ದೀನಿ. ತಮಗೆಲ್ಲರೂ ಕೂಡ ಶುಭವಾಗಲಿ. ನಾನು ಯಾವತ್ತೂ ಕೂಡ ಕನ್ನಡದ ಪರವಾಗಿರ್ತಕ್ಕಂಥವನು, ಕನ್ನಡದ ಕಾರ್ಯದರ್ಶಿಯಾಗಿ ಕೂಡ ಹಿಂದೆ ನಾನು HAL ಕೆಲಸ ಮಾಡಿದ್ದೀನಿ, ಕನ್ನಡ ಹೋರಾಟಗಳನ್ನು ಮಾಡಿದ್ದೀನಿ. ಗೋಕಾಕ್ ಚಳುವಳಿಯಲ್ಲೇ ನಾವು ಬಾಲಕರು ಆಗಲೇ ಪೊಲೀಸರು ನಮ್ಮನ್ನು ಅರೆಸ್ಟ್ ಮಾಡಿದ್ರು. ರಾಜ್ಯೋತ್ಸವಗಳು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಕನ್ನಡದ ಪ್ರಸರಣ ಯಲಹಂಕ ಕ್ಷೇತ್ರ ನಾಡಪ್ರಭು ಕೆಂಪೇಗೌಡರಿದ್ದಂಥ ಈ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋಂಥ ಕೆಲಸವನ್ನು ನಾವು ನಮ್ಮ ಮುಖಂಡರುಗಳು ಕನ್ನಡ ಪರ ಸಂಘಟನೆ ಮಾಡಿದ್ದಾರೆ. ಈಗ ಅಧಿಕೃತವಾಗಿ ಈ ಕನ್ನಡ ಸಾಹಿತ್ಯ ಪರಿಷತ್ ಉದ್ಘಾಟನೆ ಆಗಿರೋದ್ರಿಂದ ಇನ್ನು ಕನ್ನಡದ ಚಟುವಟಿಕೆಗಳು ಇನ್ನೂ ರೀತಿ ಬೇರೆ ಬೇರೆ ರೀತಿಯಲ್ಲಿ ಚಾಲನೆಯನ್ನು ಕೊಡೋಣ ಅಂತೇಳಿ ತಮ್ಮೆಲ್ಲ ಪದಾಧಿಕಾರಿಗಳು ಯಾರ್ಯಾರು ಪದಾಧಿಕಾರಿಗಳಾಗಿದ್ದೀರೋ ತಮ್ಮೆಲ್ಲರೂ ಕೂಡ ಶುಭಕಾಮನೆಗಳು, ಧನ್ಯವಾದಗಳು. ಜೈ ಹಿಂದ್.